ಎಲ್ರಿಗೂ ನಮಸ್ಕಾರ ತುಂಬಾ ನರ್ವಸ್ ಆಗ್ತಿದೆ ಮುಂಚೆ ಎಲ್ಲ ವರ್ಷಕ್ಕೊಂದು ಪ್ರೆಸ್ ಮೀಟ್ ಆಗ್ತಿತ್ತು ಕಾಂತಾರ ಕಾಡಿನ ಪ್ರಪಂಚದಿಂದ ಊರಿಗೆ ಕಾಲಿಡ್ತಾ ಇದ್ರೆ ಇವಾಗಿನೂ ಎಲ್ರು ನೋಡಿ ತುಂಬಾ ಖುಷಿ ಆಗ್ತಿದೆ ಎಲ್ಲ ಮಾಧ್ಯಮದವರು ಪ್ರೆಸ್ ಅವ್ರು ಎಲ್ರು ಇದ್ದೀರಾ ಹಾಗೆ ಎಲ್ರು ಇಲ್ಲಿ ಬಂದಿರೋದಕ್ಕೆ ಥ್ಯಾಂಕ್ ಯು ಆ ಎಲ್ಲ ನಮ್ಮ ದೈವ ದೇವರುಗಳ ಆಶೀರ್ವಾದದಿಂದ ಇವತ್ತು ನಮ್ಮ ಸಿನಿಮಾದ್ ಬಂದು ಫಸ್ಟ್ ಕಾಂಟೆಂಟ್ ಆಚೆ ಬಂದಿದೆ ನೀವೆಲ್ಲರೂ ನೋಡಿದೀರಾ ಎಲ್ಲರೂ ಇಷ್ಟಪಟ್ಟಿದ್ದೀರಾ ಅದ್ರ ಜೊತೆಗೆ ನಾನು ಫಸ್ಟ್ ಆಫ್ ಆಲ್ ಎಲ್ರಿಗೂ ಸಾರಿ ಕೇಳಬೇಕು ಮೀಡಿಯಾದವ್ರ್ಗೆಲ್ರಿಗೂ ಯಾಕಂದ್ರೆ ನಾವು ತ್ರೀ ಇಯರ್ಸ್ ಅವ್ರು ಹೇಳಿರೋ ತರ ಮನೆ ಮಠ ಎಲ್ಲ ಬಿಟ್ಟು ಮಕ್ಕಳನ್ನೆಲ್ಲ ಕಟ್ಕೊಂಡು ಅಲ್ಲಿ ಕುಂದಾಪುರದಲ್ಲಿ ಹೋಗಿ ಅಲ್ಲೇ ಮಕ್ಕಳನ್ನ ಸ್ಕೂಲ್ಗೂ ಹಾಕಿದ್ವಿ ಅಲ್ಲೇ ಕೆಲಸ ಮಾಡ್ಕೊಂಡಿದ್ವಿ ನೆಟ್ವರ್ಕ್ ಇರ್ತಿರ್ಲಿಲ್ಲ ಕಾಡಲ್ಲೆಲ್ಲ ಶೂಟಿಂಗ್ ಇರ್ತಿತ್ತು ತುಂಬಾ ಸಲ ತುಂಬ ಇವೆಂಟ್ಗಳಿಗಾಗಿರ್ಲಿ ಇಂಟರ್ವ್ಯೂಸ್ಗಳಿಗಾಗಿರ್ಲಿ ಕಾಂಟ್ಯಾಕ್ಟ್ ಮಾಡಿರ್ತೀರಾ ಮಿಸ್ ಮಾಡಿದೀವಿ ಶೋಕ್ ಬಂದಿರಲಿಲ್ಲ ಡೈರಿ ಯಾರು ಬೇಜಾರ್ ಮಾಡ್ತಾ ಬಿಡಿ ಏನು ಬರಬಾರ್ದು ಅಂತ ಯಾವುದೇ ಆಲೋಚನೆಗಳಲ್ಲ ಈ ತರದ್ದು ಒಂದು ಕೆಲಸ ಆಗಬೇಕಂದ್ರೆ ಅದಕ್ಕೆ ಅಷ್ಟು ಟೈಮ್ ತೊಗೊಳತ್ತೆ ಆ ಥರದ್ದು ಒಂದು ಡೆಡಿಕೇಶನ್ ಬೇಕು ಸೊ ಇನ್ ಮುಂದೆ ಆಲ್ ಯರ್ಸ್ ಅದಕ್ಕೆ ಸಾರಿ ಕೇಳ್ತೀನಿ ಫಸ್ಟ್ ಆಫ್ ಆಲ್ ನಾನು ಹೊಂಬಾಳೆ ಸಂಸ್ಥೆಗೆ ನಮಗೆ ಹೊಂಬಾಳೆ ಒಂದು ಪ್ರೊಡಕ್ಷನ್ ಹೌಸ್ಗಿಂತ ನಮ್ಮೆಲ್ರಿಗೂ ಫ್ಯಾಮಿಲಿ ದೊಡ್ಡ ಹೇಗಿರ್ತಾರೆ ಹಾಗೆ ತುಂಬಾ ಸಮಾಧಾನದಲ್ಲಿ ತುಂಬಾ ಪಾಸಿಟಿವಿಟಿಯಿಂದ ನಮ್ಮೆಲ್ಲರೂ ಒಟ್ಟಿಗೆ ಕರ್ಕೊಂಡು ಹೋಗ್ತಾರೆ ಅದ್ರ ಜೊತೆಗೆ ನಾನು ಬಿಜಣ್ಣನಿಗೆ ಒಂದು ಸ್ಪೆಷಲ್ ಆಗಿ ಒಂದು ಥ್ಯಾಂಕ್ಸ್ ಹೇಳ್ಬೇಕು ಯಾಕಂದ್ರೆ ಐದ್ ಹಿಂದೆ ರಿಷಬ್ ಬಂದು ಒನ್ ಟೈಮ್ ಕಥನ ಹೇಳಿದ್ರು ಒಂದು ಫೋನ್ ಅಲ್ಲಿ ಇವತ್ತಿಗೆ ರಿಷಬ್ಗೆ ಸಿನಿಮಾ ಪ್ರೊಡ್ಯೂಸ್ ಮಾಡೋದಕ್ಕೆ ತುಂಬಾ ಜನ ಮುಂದೆ ಬರ್ಬೋದು ಬಟ್ ಅವತ್ತಿನ ದಿನಕ್ಕೆ ಆ ಸಿನಿಮಾದ ಬಜೆಟ್ ತುಂಬಾ ದೊಡ್ಡ ಬಜೆಟ್ ಆಗಿತ್ತು ಅಣ್ಣ ಫೋನಲ್ಲಿ ಹೇಳಿರೋ ಒಂದು ಟೈಮ್ ಕಥೆನ್ ಕೇಳ್ಕೊಂಡು ಕಾಂತಾರನ್ ಮಾಡೋದಕ್ಕೆ ಒಪ್ಕೊಂಡ್ರು ಅದರಿಂದ ಕಾಂತಾರ ಆಯ್ತು ಇವತ್ತು ಇಲ್ಲಿ ತನಕ ಜೊತೆಗೆ ನಿಂತ್ಕೊಂಡು ಎಲ್ಲಾದ್ರೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ ಥ್ಯಾಂಕ್ ಯು ಸೋ ಮಚ್ ಅಣ್ಣ ಹೀಗೆ ಯಾವಾಗಲೂ ಪಾಸಿಟಿವ್ ಆಗಿ ಒಳ್ಳೊಳ್ಳೆ ಕೆಲಸಗಳನ್ನ ಒಟ್ಟಿಗೆ ಮಾಡ್ಕೊಂಡು ಹೋಗೋಣ ಹಾಗೆ ಎಲ್ಲಾರು ಟೆಕ್ನಿಷಿಯನ್ಗಳು ಫಸ್ಟ್ ಯಾರಿಂದ ಸ್ಟಾರ್ಟ್ ಮಾಡೋದು ನಮ್ದು ಕೋರ್ ಟೀಮ್ ರೈಟರ್ ಅನಿರುದ್ಧ ಅವರು ಗುರುವಣ್ಣ ನಿಮ್ಮೆಲ್ಲರ ರವಿಯಣ್ಣ ಶನಿಲ್ ಗೌತಮ್ ಆಗಿದ್ರಲ್ಲ ಸಾರಿ ಶನಿಲ್ ಗೌತಮ್ ಅವರು ಹಾಗೂ ಅರ್ವಿಂದ್ ಕಶ್ಯಪ್ ನಾನು ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅವ್ರ ಪೇರೆಂಟ್ಸ್ ಇಲ್ಲೇ ಇದ್ದಾರೆ ಅರ್ವಿಂದ್ ಒಂದು ಬ್ಲೆಸ್ಸಿಂಗ್ ನಮಗೆ ಅರವಿಂದ ಒಬ್ರು ಟೆಕ್ನಿಷಿಯನ್ ಮಾತ್ರ ಅಲ್ಲ ಅವರು ರಿಷಬ್ ಬಂದು ತಮ್ಮ ಆಗಿ ಪ್ರತಿಯೊಂದು ಏನಾರು ಹೇಳ್ತಾ ಇದ್ರು ಇಷ್ಟು ಪರ್ಫೆಕ್ಷನ್ ಅಂತ ಅದ್ರ ಜೊತೆ ಅರವಿಂದ ಅಷ್ಟೇ ಪರ್ಫೆಕ್ಷನ್ ಅವ್ರಿಬ್ರ ಜೊತೆ ಕೆಲಸ ಮಾಡಿದ್ರೆ ಐ ತಿಂಕ್ ಎಲ್ ಬೇಕಾದ್ರೂ ಕೆಲಸ ಮಾಡ್ಬೋದು ಅನ್ಸತ್ತೆ ಅಷ್ಟು ಜೊತೆಗೆ ನಿಂತಿದ್ದಾರೆ ಕಾಸ್ಟ್ಯೂಮ್ ಬಗ್ಗೆ ಮಾತಾಡ್ತಾ ಇದ್ರು ಕಾಸ್ಟ್ಯೂಮ್ ಅಷ್ಟು ಚೆನ್ನಾಗಿ ಕಾಣಿಸೋದಕ್ಕೆ ಅರವಿಂದ್ ಅವರು ರೀಸನ್ ಅವರು ಅವ್ರ ಲೆನ್ಸ್ ಹಿಡಿದ್ರೆ ಗೊತ್ತಲ್ವಾ ನೀವೆಲ್ರು ಇಲ್ಲಿವರೆಗೆ ಅವ್ರು ಕೆಲಸ ನೋಡಿದೀರ ಬಟ್ ಈ ಸಿನಿಮಾ ಇದೊಂದು ದೃಶ್ಯ ಕಾವ್ಯ ತರ ಮಾಡಿದ್ದಾರೆ ಅಂದ್ರೆ ಏನು ನಾವು ಹಾಗೇನೆ ನೋಡಬೇಕಾದ್ರೆ ಅಷ್ಟು ಖುಷಿ ಆಗ್ತಾ ಇದೆ ಅರವಿಂದ್ ಇವತ್ತು ಕೆಲ್ಸದ ಮೇಲೆ ಕೆಲಸದ ಅವ್ರು ಬಂದಿಲ್ಲ ಸೋ ಮಚ್ ಥ್ಯಾಂಕ್ ಯು ಅರವಿಂದ್ ರೈಟರ್ಸ್ ನಮ್ದೊಂದು ಟೀಮ್ ಇತ್ತು ಅರವಿಂದ್ ನಾನು ರೈಟರ್ಸ್ ಎಲ್ಲರೂ ರಿಷಬ್ದು ಎಲ್ಲ ನರೇಶನ್ ಕೇಳ ಎಷ್ಟು ವರ್ಷನಾದ್ರು ಆ ನರೇಶನ್ ಕೇಳನ್ ತಗೊಂಡು ಕರೆಕ್ಷನ್ ಹೇಳಿ ಬೈಸ್ಕೊಂಡು ಆ ಸ್ಟೇಜ್ ಇಂದ ನಿನ್ನೆ ಟ್ರೈಲರ್ ನನಗೆಲ್ಲ ಕುತ್ಕೊಂಡ್ ಮಾಡೋವರ್ಗು ಎಲ್ಲರೂ ಹೊಟ್ಟೆಗೆ ಇರ್ತಿದ್ವಿ ಸೊ ತುಂಬಾ ಖುಷಿ ಆಗತ್ತ ಈ ಸಿನಿಮಾ ಅಲ್ಲಿ ನನ್ಗೆ ಕಾಸ್ಟ್ಯೂಮ್ ಡಿಸೈನಿಂಗ್ ಮಾಡೋದಕ್ಕೆ ಅವರೆಲ್ಲ ಹೇಳಿರೋ ತರ ಹೊರಗಡೆ ಬರ್ಬೋದಾಗಿತ್ತು ನನಗೆ ಕಾಸ್ಟ್ಯೂಮ್ ಡಿಸೈನ್ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದೀರಾ ನನ್ನ ನಂಬಿದ್ದೀರಾ ಸೊ ಹೊಂಬಾಳ ಅಂಡ್ ನಮ್ಮ ಡೈರೆಕ್ಟರ್ ಗೆ ಥ್ಯಾಂಕ್ ಯು ಸೋ ಮಚ್ ನಂಬಿಕೆ ಉಳಿಸ್ಕೊಂಡಿದೀನಿ ಅಂತ ಅನ್ಕೊಂಡಿದೀನಿ ನನ್ಗೂ ತುಂಬಾ ಟೆನ್ಶನ್ ಆಗ್ತಿದೆ ಸಿನಿಮಾ ಆಚೆ ಬಂದು ನೀವೆಲ್ಲರೂ ನೋಡೋವರೆಗೂ ನನ್ಗು ಅದನ್ನ ಟೆನ್ಶನ್ ಇದೆ ಹಾಗೆ ರುಕ್ಮಿಣಿ ಬಗ್ಗೆ ಮಾತಾಡಬೇಕು ಆ ನಾವು ರಿಷಬ್ ಗೊತ್ತು ಊರಲ್ಲೆಲ್ಲ ಶೂಟಿಂಗ್ ಮಾಡಲ್ಲ ಸ್ಟುಡಿಯೋ ಶೂಟಿಂಗ್ ಮಾಡಲ್ಲ ಕಾಡು ಮೇಳು ಬೆಟ್ಟ ಗುಡ್ಡಗಳಲ್ಲೇ ಅವ್ರು ಶೂಟಿಂಗ್ ಆಗುತ್ತೆ ಸೊ ಅದ್ರಿಗೆ ಎಲ್ಲಾ ಕಡೆನು ಪಾಪ ರುಕ್ಮಿಣಿ ಅವರು ಆ ಸ್ಯಾರಿ ಆ ಜುವೆಲ್ರಿ ಎಲ್ಲ ಇಟ್ಕೊಂಡು ತುಂಬಾ ಪೇಷನ್ಸ್ ಇಂದ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದಾರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಥ್ಯಾಂಕ್ ಯು ರುಕ್ಸ್ ನನ್ಗೆ ಇವತ್ತು ಬೇರೆದೆಲ್ಲ ಮಾತಾಡೋಕ್ಕಿಂತ ಎಲ್ಲರಿಗೂ ಥ್ಯಾಂಕ್ ಯು ಹೇಳ್ಬೇಕು ಯಾಕಂದ್ರೆ ಒಂದು ಮನುಷ್ಯ ಒಂದು ಕನ್ಸ್ ಕಟ್ಟು ಹೊರಟಾಗ ಅದ್ರ ಹಿಂದೆ ಸಾವಿರಾರು ಜನ ಅದೇ ಒಂದು ಮೈಂಡ್ ಸೆಟ್ ಅಲ್ಲಿ ಅಂದ್ರೆ ಈ ಸಿನಿಮಾದಲ್ಲಿ ಈ ನನ್ ನನ್ಗೆ ನೋಡ್ಬೇಕಂದ್ರೆ ನನ್ ತುಂಬಾ ಎಮೋಷ್ನಲ್ ಆಗ್ತಿದೆ ನಾವು ಟ್ರೇಲರ್ನ ಇವತ್ತೇ ಇಷ್ಟು ದೊಡ್ಡ ಬಿಗ್ ಸ್ಕ್ರೀನ್ ಅಲ್ಲಿ ನೋಡಿರೋದು ತುಂಬಾ ಎಮೋಷನಲ್ ಆಯಿತು ನನಗೆ ಯಾಕಂದ್ರೆ ಅದ್ರಲ್ಲಿ ಒಂದು ಶಕ್ತಿ ಕಾಣಿಸ್ತಿದೆ ಖಂಡಿತ ನಮ್ಮ ದೈವ ದೇವರದೆಲ್ಲ ಬ್ಲೆಸ್ಸಿಂಗ್ಸ್ ಅದ್ರ ಜೊತೆಗೆ ಪ್ರತಿಯೊಬ್ರು ಈ ಸಿನಿಮಾ ಕೆಲಸ ಮಾಡಿರೋರು ಟೆಕ್ನಿಷಿಯನ್ಸ್ ಅಂತ ಆರ್ಟಿಸ್ಟ್ ಜೂನಿಯರ್ ಆರ್ಟಿಸ್ಟ್ ಪ್ರತಿಯೊಬ್ರು ಅಂದ್ರೆ ಬೇರೆ ಶೂಟಿಂಗ್ ಗಳಲ್ಲಿ ಮಳೆ ಬಂದ ಶೂಟಿಂಗ್ ಇಲ್ಲ ಅನ್ನೋ ತರ ಫೀಲಿಂಗ್ ಇನ್ನೇನೋ ಒಂದು ಬಟ್ ನಮ್ ಶೂಟಿಂಗ್ ಅಲ್ಲ ಹೇಗಂದ್ರೆ ಎಲ್ರು ಸರ್ ಏನ್ ಪ್ಲಾನ್ ಮಾಡಿದಾರೆ ಅದೆಲ್ಲ ಆಗ್ಬೇಕು ಮಳೆ ನಿಲ್ ಈ ಗಳು ಅಂದ್ರೆ ಪ್ರತಿಯೊಬ್ರು ತಲೆನೂ ಬೇರೆ ಯಾವ್ದೇ ಆಲೋಚನೆಗಳಿಲ್ಲ ಕಾಂತಾರ ಈ ಸಿನಿಮಾ ಚೆನ್ನಾಗ್ ಆಗ್ಬೇಕು ರಿಷಬ್ ಒಳ್ಳೆದ್ ಆಗ್ಬೇಕು ಹುಂಬಾಳೆ ಸಿನಿಮಾ ಇದೇ ತರದ್ ಫೀಲಿಂಗ್ ಅಲ್ಲ ತುಂಬಾ ಪಾಸಿಟಿವಿಟಿಯಿಂದ ಇಂದ ಪ್ರತಿಯೊಬ್ರು ಅಲ್ಲಿ ಬಂದಿರೋರು ಕೆಲಸ ಮಾಡಿದ್ದಾರೆ ಆ ಪಾಸಿಟಿವಿಟಿನ ಇವತ್ತು ಒಂದು ಶಕ್ತಿಯಾಗಿ ನೀವು ಸ್ಕ್ರೀನ್ ಅಲ್ಲಿ ನೋಡೋ ಎಲ್ಲಾ ಕಂಟೆಂಟ್ ಅಲ್ಲಿ ಅದೇನು ಕಾಣಿಸ್ತದೆ ಅನ್ಕೊಳ್ತೀನಿ ಸೊ ಅದಕ್ಕೋಸ್ಕರ ನಾನು ಜನ ಪ್ರತಿಯೊಬ್ಬರಿಗೂ ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಲೈಟಿಂಗ್ ಡಿಪಾರ್ಟ್ಮೆಂಟ್ ಎಲ್ಲರಿಗೂ ಅಷ್ಟು ಆ ಲೊಕೇಶನ್ ಲೊಕೇಶನ್ಗಳಲ್ಲೆಲ್ಲ ಏನು ಹೆಚ್ಚು ಕಡಿಮೆ ಆಗಿರೋ ತರದಲ್ಲಿ ಊಟ ತಿಂಡಿ ಕೊಟ್ಟಿರೋ ಪ್ರೊಡಕ್ಷನ್ ಅವರು ನಮ್ಮ ಪಿ ಪೀಸ್ ಎಲ್ ಪೀಸ್ ಆದರ್ಶ್ ಫೈಟ್ ಮಾಸ್ಟರ್ ಅರ್ಜುನ್ ಮಾಸ್ಟರ್

ಗ್ರೂಪ್ ಹಾಕಬೇಕು ಅಲ್ಲ ಸೊ ಅದಕ್ಕೆಲ್ಲ ಸಪೋರ್ಟ್ ಮಾಡ್ಕೊಂಡು ಅರ್ಜುನ್ ಮಾಸ್ಟರ್ ಫೈಟ್ ಮಾಡ್ಸಿದಾರೆ ಭೂಷಣ್ ಮಾಸ್ಟರ್ ಪಾಪ ಡಾನ್ಸ್ ಮಾಡಿಸ್ಬೇಕು ಅನ್ಕೊಂಡ್ ಬಂದ್ರು ಬಟ್ ಹಾಗೆ ಪ್ರತಿಯೊಬ್ರಿಗೂ ಎಲ್ಲಾ ಗ್ಯಾಂಗ್ ಬಾಯ್ಸ್ ಮೆನ್ಸ್ ವುಮೆನ್ಸ್ ಎಲ್ಲರೂ ಯಾರ್ಟು ದೊಡ್ಡ ಟಿ ಇದೆ ನಮ್ದು ಎಲ್ಲ ಎಲ್ಲ ಆರ್ಟಿಸ್ಟ್ಗಳು ಪ್ರತಿಯೊಬ್ರಿಗೂ ಥ್ಯಾಂಕ್ ಯು ಹೇಳೋದಿಕ್ ಇಷ್ಟಪಡ್ತೀನಿ ಹಾಗೆ ನನ್ನ ಡಿಪಾರ್ಟ್ಮೆಂಟ್ ಇಂಪಾರ್ಟೆಂಟ್ ಹಾಗೆ ಕಾಸ್ಟ್ಯೂಮ್ ಡಿಪಾರ್ಟ್ಮೆಂಟಲ್ಲಿ ಏನು ಮಾಡೋದಕ್ಕಾಗಲ್ಲ ಯಾಕಂದರೆ ಪ್ರತಿಯೊಂದೂ ಎಲ್ಲ ಕಡೆಯಿಂದ ಸೋರ್ಸ್ ಮಾಡಿ ಕುಂದಾಪುರದಲ್ಲಿ ಒಂದು ಪ್ಲೇಸ್ ಮಾಡಿಕೊಂಡು ಅಲ್ಲೇ ಇಟ್ ಇಸ್ ನಾಟ್ ಈಸಿ ಹಾಗೆ ಶೂಟಿಂಗ್ ಟೂ ಫಿಫ್ಟಿ ಡೇಸಲ್ಲಿ ಅವ್ರು ಹೇಳಿರೋ ಥರ ಕಾಸ್ಟ್ಯೂಮ್ ಹಾಗೆ ಮೇಂಟೈನ್ ಮಾಡಬೇಕಾಗಿತ್ತು ಸೊ ನನ್ನ ಟೀಮಿನ ಡಿಸೈನರ್ ಟೀಮ್ ಆ ಆತ್ಮೀಯ ಲೆದರ್ 레ದರ್ ಟೀಮ್ ಕಾಸ್ಟ್ಯೂಮರ್ಸ್ ಪ್ರತಿಯೊಬ್ಬರಿಗೂ ನಾನು ಥ್ಯಾಂಕ್ ಯು ಹೇಳದಕ್ಕೆ ಇಷ್ಟ ಪಡ್ತೀನಿ ನಾನು ಸಾರಿ ಕೆಲಸ ಮಾಡಬೇಕಾದ್ರೆ ಟೆನ್ಷನ್ ಆದಾಗ ಏನಾದ್ರೂ ಬೈದಿದ್ರೆ ಒಂದು ಸಲ ಸಾರಿ ಥ್ಯಾಂಕ್ ಯು ಇನ್ನೊಂದಸಲ ಯಾರ್ ಆದ್ರೂ ಮಿಸ್ ಮಾಡಿದ್ರೆ ಡ್ರೈವರ್ಸ್ ಕುಂದಾಪುರದಲ್ಲಾಗಿ ಬೇರೆ ಎಲ್ಲಾ ಕಡೆ ನಮಗೆ ಎಲ್ಲದಕ್ಕೂ ಸಪೋರ್ಟ್ ಮಾಡಿರೋಂಥ ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ಬಗ್ಗೆ ಏನು ಹೇಳೋದು ಐ ಆಮ್ ಸೋ ಸೋ ಪ್ರೌಡ್ ಆಫ್ ಯೂ ಐ ಆಮ್ ರಿಯಲಿ ಪ್ರೌಡ್ ಹಿಡಿದು ಅವ್ರಿಗೆ ಹೋಗಿಡೋ ರೀತಿ ಆಗಿರ್ಬೋದು ಅದ್ರ ಜೊತೆಗ್ ಏನೇ ಅಡೆತೊಡೆಗಳು ಬಂದ್ರು ಅದನ್ನೆಲ್ಲ ತಾಟ್ಕೊಂಡು ಹಾರ್ಡ್ ವರ್ಕ್ ಅಂತ ಎಲ್ಲಾ ಆಯ್ತೈತಿ ಸಿನಿಮಾ ಹೇಳಕ್ ಆಗಲ್ಲ ಯಾಕಂದ್ರೆ ಹಾರ್ಡ್ ವರ್ಕ್ ಶ್ರಮ ಶ್ರದ್ಧೆ ಅದನ್ನೆಲ್ಲ ತಾಟ್ಕೊಂಡೋಗಿದೆ ಅಹ್ ಪೆವರೂ ರಕ್ತನು ಈ ತಲಾ ಹೇಳೋದಕ್ಕಾಗಲ್ಲ ಅದಕ್ಕಿಂತನೂ ಜಾಸ್ತಿ ಆಗಿದೆ ಅಷ್ಟೆಲ್ಲ ರಿಷಬ್ಗೆ ರಿಷಬ್ ಸಾಗ್ಲಿ ಅಹ್ ಸೊ ಆ ದೈವ ದೇವರ ಆಶೀರ್ವಾದ ಯಾವತ್ತು ನಮ್ಮೇಲೆ ಹೀಗೆ ಇರಲಿ ಹಾಗೇನೆ ಆಗಿರ್ಬೋದು ಕನ್ನಡ ಜನತೆ ಕಾಂತರ ಒಂದಿನ ನಮ್ಮ ಸಿನ್ಮಾ ಅಂತ ತಗೊಂಡು ಅದನ್ನ ದೇಶದಾದ್ಯಂತ ತಗೊಂಡು ಹೋಗಿದಿರಾ ಈ ಸಲನು ನಮ್ಮ ಸಿನ್ಮಾ ಅಕ್ಟೋಬರ್ ಎರಡಕ್ಕೆ ವಿಜಯದಶಮಿ ದಿನ ರಿಲೀಸ್ ಆಗ್ತಿದೆ ನೀವೆಲ್ಲರೂ ಅದನ್ನು ನಮ್ಮ ಸಿನಿಮಾ ಅಂತ ಒಪ್ಕೊಂಡು ಆಶೀರ್ವಾದ ಮಾಡಬೇಕು ರಿಷತ್ನ ಇಲ್ಲಿ ತನಕ ಹೇಗೆ ಆಶೀರ್ವಾದ ಮಾಡ್ಕೊಂಡು ಬಂದಿದ್ರೆ ಹಾಗೆ ಮಾಡ್ಬೇಕಂತ ಕೇಳ್ಕೊಳ್ತೀನಿ ಆ್ಯಂಡ್ ಇಟ್ ಈಸ್ ನಾಟ್ ಈಸಿ ರೈಟರ್ ಆಗಿ ಆ್ಯಕ್ಟರ್ ಆಗಿ ಡೈರೆಕ್ಟರ್ ಆಗಿ ಈ ಥರ ಸ್ಕೇಲ್ ಸ್ಕೇಲ್ ನಾಟ್ ಇನ್ ಟರ್ಮ್ಸ್ ಆಫ್ ಬಜೆಟ್ ಐ ಆಮ್ ಸೀನ್ ಇಷ್ಟು ಒಂದು ಈ ಥರದ್ದು ಒಂದು ಬ್ಯೂಟಿಫುಲ್ ಕ್ರಾಫ್ಟ್ನ ಅಷ್ಟು ಪರ್ಫೆಕ್ಟಾಗಿ ಈ ಡ್ಯೂರೇಷನಲ್ಲಿ ಮಾಡಿರೋದಕ್ಕೆ ನಾಟ್ ಆಸ್ ಎ ವೈಫ್ ಆಡಿಯನ್ಸ್ ಆಗಿ ಫ್ಯಾನ್ ಆಗಿ ಒಂದು ನಿಮ್ಮ ಜೊತೆ ಕೆಲಸ ಮಾಡೋ ಒಂದು ಡಿಪಾರ್ಟ್ಮೆಂಟ್ ಹೆಡ್ ಆಗಿ ಐ ಆಮ್ ಸೋ ಪ್ರೌಡ್ ಆಫ್ ಆ್ಯಂಡ್ ಆಮ್ ಸೋ ಹ್ಯಾಪಿ ಅಂಡ್ ರಿಷಬ್ ಸ್ಪೀಡ್ ಮತ್ತೆ ಎನರ್ಜಿನ ಮ್ಯಾಚ್ ಮಾಡೋದು ತುಂಬಾ ಕಷ್ಟ ಪ್ರತಿಯೊಬ್ಬರಿಗೂ ಅದು ರಿಯಲೈಸ್ ಆಗಿರುತ್ತೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವರು ಆಮ್ ಸೊ ಸಾರಿ ಐಮ್ ಸೊ ಸಾರಿ ತುಂಬಾ ಕಷ್ಟಪಟ್ಟು ಕೆಲಸ ಮಾಡಿದ್ರ ಎಲ್ಲರೂ ಎಲ್ಲರಿಗೂ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಥ್ಯಾಂಕ್ ಯು ಸೋ ಮಚ್ ಇನ್ನು ಡಿಪಾರ್ಟ್ಮೆಂಟ್ ಮಿಸ್ ಆಗಿದ್ರು ಯಾರು ಬೇಜಾರು ಮಾಡ್ಕೊಬೇಡಿ ನನ್ನ ಪರವಾಗಿ ರಿಷಬ್ ಪರವಾಗಿ ಕಾಂತಾರದ ಪರವಾಗಿ ಎಲ್ರಿಗೂ ಥ್ಯಾಂಕ್ ಯು ಇದೇ ಥರ ಇಷ್ಟೇ ಪಾಸಿಟಿವ್ ಮೈಂಡ್ ಇಂದ ಏನೇ ಕೆಲಸ ಮಾಡಿದ್ರು ಅದಕ್ಕೆ ಖಂಡಿತ ಒಳ್ಳೇದಾಗತ್ತೆ ಒಳ್ಳೇದಾಗಲೇಬೇಕು ಥ್ಯಾಂಕ್ ಯು